Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಆ್ಯಂಡ್ ನಾನು ಇವತ್ತು ಒಂದು ಹೊಸ ಲಾಗ್ ಜೊತೆ ಬರ್ತಿದ್ದೀನಿ. ಯಾವ ಲಾಗ್ ಅಂದರೆ 3D casting. ನಿಮಗೆಲ್ಲ ಗೊತ್ತಿರುತ್ತಾ, ಫಸ್ಟ್ ಪ್ರೆಗ್ನೆನ್ಸಿಯಿಂದನ ಲೇಡಿಗೆ ಸ್ಟಾರ್ಟ್ ಆಗಿರುತ್ತೆ. ಏನು ನನ್ನ ಬೇಬಿದು ಕೂಡ ನಾನು ಫುಟ್ ಪ್ರಿಂಟು ಇವೆಲ್ಲ ಮಾಡಿಸ್ಬೇಕು, ಅವ್ರದ್ದು ಗುರುತು, ಕೈ ಕಾಲನ್ನು ಗುರುತಿರಬೇಕು, ಕ್ಯೂಟ್ ಕ್ಯೂಟ್ ಇರ್ತಾವಲ್ಲ ಅದು ಚೆನ್ನಾಗಿರುತ್ತೆ. ಮುಂದೆ ನಮ್ಗೆ ಅದೊಂಥರ ಮೆಮೊರೇಬಲ್ ಇದಾಗಿರುತ್ತೆ, ಮುಂದೆ ಸಿಗೋದಿಲ್ಲ. ಸೊ ಅದೇ ರೀತಿಯಾದಂಥದ್ದು ನಾನು ಕೂಡ ನನ್ನ ಬೇಬಿಗೆ ಮಾಡಿಸೀನಿ. 3D casting ಒಳಗೆ ಬೇಬಿದು ಫುಟ್ ಪ್ರಿಂಟು, ಕೈ ಕಾಲು ಮಾಡ್ಸೀನಿ. ಇದನ್ನು ಇನ್ಸ್ಟಾದೊಳಗೆ ನಾನು ಅಪ್ಲೋಡ್ ಕೂಡ ಮಾಡಿದ್ದೆ ವೀಡಿಯೋನ, ಒಂದು ಕ್ಲಿಪ್ಸ್ನ. ಅಲ್ಲಿ ಒಂದಿಷ್ಟು ಜನ ಇದ್ರ ಬಗ್ಗೆ ಡೀಟೇಲ್ಸ್ ಕೂಡ ಕೇಳ್ತಿದ್ರು. ಸೊ ಅದಕ್ಕೋಸ್ಕರ ಇದ್ರದ್ದು ಒಂದು ವೀಡಿಯೋ ಮಾಡಿ ಹಾಕೋಣ ಅನ್ನೋದು ಒಂದು ಉದ್ದೇಶಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಇದ್ರದ್ದು ನನಗೆ ಇತ್ತು ಏನು ಪ್ರೆಗ್ನೆನ್ಸಿ ಟೈಮ್ನಾಗ ಮಾಡಿಸ್ಬೇಕು ಅನ್ನೋದು. ಬಟ್ ಬೆಂಗಳೂರು ಈ ಥರ ಸಿಟಿಗೆ ಹೋಗಿ ನಾವು ಕಾಂಟ್ಯಾಕ್ಟ್ ಮಾಡಿ ಮಾಡ್ಸೋಕಂಕ್ರು ಆಗಂಗಿಲ್ಲ. ಅವರೇ ಬರ್ತಾರೆ, ಬಟ್ ಎಷ್ಟು ಕಾಸ್ಟ್ ತೊಗೊತಾರೆ, ಯಾವ ರೀತಿ ಇರುತ್ತೆ ಗೊತ್ತಿಲ್ಲ. ಬಟ್ ನಮಗೆ ನಮ್ಮ ಪ್ಲೇಸ್ ಒಳಗೆ ಒಂದು ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ನಮಗೆ ಗೊತ್ತು ಇರೋ ಪ್ಲೇಸ್ ಒಳಗೆ ಇದ್ರೆ ಚೆನ್ನಾಗಿರುತ್ತಾ ಅಂತ ಅಂದ್ಕೊಂಡು ನಾನು ಸರ್ಚ್ ಮಾಡ್ತಾ ಇದ್ದೆ. ಸೊ ಹಾಗೆ ನನಗೆ ಒಂದು vlogger ಇದರ್ಲಿಂದ youtuber ಇಂದನ ಇದು ಸಿಕ್ಕಿತ್ತು, ಒಂದು ಇವ್ರದ್ದು ಇನ್ಫಾರ್ಮೇಷನ್ ಸಿಕ್ತು. ಸೊ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದಾಗ ಇವರು ನಮ್ಮ dharwad ದವರೇ ಆಗಿದ್ದರು. ಸೊ ಅದಕ್ಕೋಸ್ಕರ ನಮ್ಗೆ ಈಸಿ ಅನ್ನಿಸ್ತು. ಫಸ್ಟ್ ನಾವು dharwad ಕ್ಕೆ ಹೋಗಿ ಅವರು ನಾವೇ ಬರ್ತೀವಿ ಅಂದರು. ಸೊ ನಾವು ಒಮ್ಮೆ ಅಲ್ಲೇ dharwad ಕ್ಕೆ ಹೋಗಿದ್ದರಿಂದ ಅಲ್ಲೇ ಆಗತ್ತೆ ಬಿಡು ಅಂತ ಕರ್ಕೊಂಡು ಹೋಗಿದ್ವಿ. ಬಟ್ ಇವನು ಸಪೋರ್ಟ್ ಮಾಡಲಿಲ್ಲ, ಯಾಕಂದರೆ ಮಕ್ಕಳು ಮಲ್ಕೊಂಡಾಗ ಅದಾದರೆ ಚೆನ್ನಾಗಿರುತ್ತೆ. ಅವನಿಗೆ 5 ಮಂತ್ಸನೇ ಇತ್ತು ಅವಾಗ ಮಾಡಿಸಿದ್ವಿ ನಾವು ಇದನ್ನು. ಸೊ ಅವನು ಅಷ್ಟು ಸಪೋರ್ಟ್ ಮಾಡಲಿಲ್ಲ, ಅದಕ್ಕೋಸ್ಕರ ಅವತ್ತಾಗಲಿಲ್ಲ. ಸೊ ಅವರು ನೆಕ್ಸ್ಟ್ ಟೈಮ್ ನಾವೇ ಬರ್ತೀವಿ ಅಂದಿದ್ರು. ನಮ್ಮ ಮನೆಗೆ ಬಂದು ಅವ್ನು ಮಲ್ಕೊಂಡಾಗ ಈ ಥರ ತೊಗೊಂಡಿದ್ರು. ಚೆನ್ನಾಗಿ ಬಂದಿತ್ತು, ಮಸ್ತ್ ಬಂದವು ಫುಡ್ ಇದು ಏನು ಇಂಪ್ರೆಷನ್ಸು. ನಿಮ್ಗೆ ನೋಡ್ಬೋದು ನೀವು, ಒಂಥರ ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ, ಅದೊಂಥರ ಭಾರಿ ಫೀಲ್ ಅದ. ಆ್ಯಂಡ್ ಏನಂದರೆ ನಮ್ಗೆ ಅವರು ಯಾವ ರೀತಿ ಬೇಕು ಅವರೇ ಒಂದಿಷ್ಟು ಇಮೇಜಸ್ನ ಪಿಕ್ಚರ್ಸ್ನ ಕೂಡ ತೋರಿಸ್ತಾರೆ, ಯಾವ ಥರ ಬೇಕು, ಯಾವ ಯಾವ ಆ್ಯಂಗಲ್ ಒಳಗೆ ಬೇಕು ಅಂತ. ಬಟ್ ಅವ್ರು ನಮ್ಗೆ ಹೆಂಗೆ ಬೇಕು ಆ ಥರನೂ ಮಾಡಿಕೊಡ್ತಾರೆ, ಮತ್ತು ಅವ್ರ ಕಡೆ ಇರೋವಂಥ ಫ್ರೇಮ್ಸು ಅವೆಲ್ಲನೂ ತೋರಿಸ್ತಾರೆ. ನಮ್ಗೆ ಯಾವ್ದು ಇಷ್ಟ ಆಗುತ್ತಲ್ಲ ಅದೇ ರೀತಿಯೂ ಅವ್ರು ಮಾಡಿಕೊಡ್ತಾರೆ. ಸೊ ಇವ್ರು ಭಾಳ ಚೆನ್ನಾಗಿರೋ ಇದರ್ಲಿಂದನೂ ಕೂಡ ಮಾಡಿಕೊಟ್ರು ನಮ್ಗೆ. ಅಂದರೆ ನಾವು ಯಾವ ಥರ ಬೇಕು ಅಂತ ಎಷ್ಟು ಸಲ ಕಾಲ್ ಮಾಡಿದರೂ ಕೂಡ ರೆಸ್ಪಾನ್ಸ್ ಮಾಡಿದರು. ಮತ್ತು ನಮ್ಗೆ ನಾವು ಒಂದಿಷ್ಟು ಪಿಕ್ಚರ್ಸ್ ಹಾಕಿದರೆ ಇವು ಚೆನ್ನಾಗಾಗಲ್ಲ, ಬೇರೆ ಪಿಕ್ಚರ್ಸ್ ಹಾಕ್ರಿ ಕೂಡ ಅಂತ ತಾವೇ ಹೇಳಿದರು. ತಡಿ ಕೊಟ್ಟಾರ, ನಾವು ಹೆಂಗಾದರೂ ಮಾಡಿಕೊಡೋಣ ಅಂತ ಹೇಳಿ ಮಾಡಲಿಲ್ಲ, ಚೆನ್ನಾಗಿರೋದನ್ನು ಮಾಡಿಕೊಟ್ರು. ಆ್ಯಂಡ್ ಗುಂಡಣ್ಣ ಕೂಡ ಸಪೋರ್ಟ್ ಮಾಡಿದ, ಮಲ್ಕೊಂಡಿದ್ನಲ್ಲ, ಸೊ ಅವತ್ತು ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ, ಚೆನ್ನಾಗಿ ಬಂದಿದ್ವು.
ಇವರು ಕೂಡ ನಮ್ಗೆ ಅಷ್ಟೇ ಸಪೋರ್ಟಿಂದ ಮಾಡಿಕೊಟ್ರು. ಒಂದು 20 ಡೇಸ್ ತೊಗೊಂಡ್ರು. ಒಂದು ಸ್ವಲ್ಪ ನಮಗೆ ಬೇಗನೆ ಬೇಕಾಗಿತ್ತು, ಯಾಕಂದರೆ ನಾಮಕರಣದ ಟೈಮಲ್ಲಿ ನಮ್ಗೆ ಇದನ್ನು ನಾವು ರಿವೀಲ್ ಮಾಡೋರಿದ್ವಿ. ಸೊ ಚೆನ್ನಾಗಿತ್ತು, ಅವತ್ತೇ ನಮಗೆ ಮಾಡಿಕೊಟ್ರು. ಓವರಾಲ್ ಇವತ್ತು ಇದು ಹೇಳ್ಬೇಕಂದ್ರೆ ಸೂಪರಾಗಿ ಮಾಡಿಕೊಡ್ತಾರೆ. ನಿಮ್ಗೆ ಯಾರಿಗಾದರೂ ಬೇಕನ್ಸಿದ್ರೆ ನೀವು ಕಮೆಂಟ್ ಮುಖಾಂತರ ಹೇಳ್ಬೋದು, ನಾನು ನಿಮ್ಗೆ ಅವ್ರದ್ದು ನಂಬರ್ ಕೊಡ್ತೀನಿ. ಸೊ ನೀವು ಕೂಡ ಮೆಮೊರೇಬಲ್ ಆದಂಥ ಒಂದು ಇದನ್ನು ಮಾಡ್ಕೋಬಹುದು. ಆ್ಯಂಡ್ ಇವ್ರದ್ದು ಬೇಬಿದು 3D casting ಅಷ್ಟೇ ಅಲ್ಲ, ಕಪಲ್ದು ಕೂಡ ಮಾಡ್ತಾರೆ, ಫ್ಯಾಮಿಲಿ ಮತ್ತು petcasting ಕೂಡ ಇವ್ರು ಮಾಡ್ತಾರೆ. ಇವರು dharwad ದವ್ರದ್ದು ಅಷ್ಟೇ ಅಲ್ಲ, ಇವರು ಬೇರೆ ಕಡೆ ಹೋಗಿ ಕೂಡ ಮಾಡಿಕೊಡ್ತಾರೆ. ನಾವಾಗೆ ಅಲ್ಲಿ ಹೋಗಬೇಕು ಅಂತ ಏನಿಲ್ಲ, ಅವರು ಕೇಳ್ತಾರೆ, ನಾವಾಗೆ ಹೋಗೋದಾದ್ರೂ ಹೋಗ್ಬೋದು, ಇಲ್ಲ ಅವರಾಗೆ ಬಂದು ಕೂಡ ಮಾಡ್ತಾರೆ. dharwad, hubballi, ಬೆಳಗಾವ್, ದಾವಣಗೆರೆ, ಚಿತ್ರದುರ್ಗ ಹೀಗೆ ಜಾಸ್ತಿ ಕಡೆ ಕೂಡ ಹೋಗ್ಯಾರ. ಇವ್ರದ್ದೇ Instagram account ಕೂಡ ಐತಿ, ನಿಮ್ಗೆ ಬೇಕಂದ್ರೆ ಅಲ್ಲಿ ಟ್ಯಾಗ್ ಮಾಡ್ತೀನಿ. ನನ್ನ ಇನ್ಸ್ಟಾದೊಳಗೆ ಕೂಡ ಅವ್ರದ್ದು ಟ್ಯಾಗ್ ಮಾಡಿ ನಾನು ವಿಡಿಯೋ ಕೂಡ ಅಪ್ಲೋಡ್ ಮಾಡೀನಿ. ಸೊ ಇವ್ರದ್ದು ಜಾಸ್ತಿ ಜನ ಕೂಡ ಇವ್ರ ಕಡೆ ಮಾಡ್ಸ್ಯಾರ, ಚೆನ್ನಾಗಿ ಬಂದವು. ನಮ್ಮದು ಕೂಡ ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ ಬೇಬಿ ಕ್ಯಾಸ್ಟಿಂಗು. ನೋಡ್ಬೋದು, ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಹೋಗಿ ಅವ್ರದ್ದು ಅಕೌಂಟ್ನ ನೀವು ಚೆಕ್ ಮಾಡಿ. ಅವ್ರಿಗೆ ನೀವು ಕಾಲ್ ಕೂಡ ಮಾಡ್ಬೋದು. ನಾನು ನಂಬರ್ ಕೂಡ ಹಾಕ್ತೀನಿ. ನೀವೇನಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದು ನಿಮಗೆ ಬೇಕನ್ಸಿದ್ರೆ ಮೆಸೇಜ್ ಮಾಡಿ, ನಾನು ನಿಮಗೆ ನಂಬರ್ ಕೂಡ ಕಳಿಸ್ತೀನಿ. ಸೊ ಲಾಸ್ಟ್ಲಿ ಈ ಥರ ಬಂದಿದ್ವು. ಹೋಗಿ ನಮ್ಗೆ ಅಷ್ಟು ಇದು ಇರಲಿಲ್ಲ, ಯಾಕಂದ್ರೆ ಲೇಟಾಗಿ ಒಂದು ಸ್ವಲ್ಪ ಲೇಟಾಗಿತ್ತು. ಅವರು ಅಲ್ಲೇ ಹೋಗಿ ಅದನ್ನು ತೆಗೆದು ನಮಗೆ ಫೋಟೋಸ್ ಕಳಿಸಿದ್ರು. ಸೊ ಈ ರೀತಿ ಬಂದಿದ್ವು. ನಾನಂಕರು ಕಾಯ್ತಿದ್ದೆ ಯಾವ ಥರ ಬರ್ತಾವೆ ಅಂತ, ಯಾಕಂದರೆ ಎಷ್ಟು ಕ್ಯೂಟ್ ಕ್ಯೂಟ್ ಬಂದವಂದ್ರೆ ಇವನ್ನ ನಾವು 1 ಇಯರ್ ಅಥವಾ 1 ಇಯರ್ ಮೇಲೆ ನಾವು ಮಾಡಿಸ್ತೀವಿ ಅಂದ್ರೆ ಅಷ್ಟು ಬರ್ಬೋದು. ಬಟ್ ನಮಗೆ ಅತಿ ಅಷ್ಟು ಕ್ಯೂಟ್ ಕ್ಯೂಟ್ 1 ಇಯರ್ ಒಳಗೆ ಮಾಡಿಸಿದ್ರೆ ಇನ್ನೂ ಒಂಥರ ಇನ್ನೂ ಬೇಗನೆ ಮಾಡಿಸ್ಬೇಕಾಗಿತ್ತು. 3 ಮಂತ್ಸ್ ಈ ಥರ ಮಾಡಿಸಿದ್ರೆ ಚೆನ್ನಾಗಿ ಬರ್ತಿದ್ವು. ಬಟ್ ನಮಗೆ ಅಷ್ಟು ಗೊತ್ತಾಗಿರಲಿಲ್ಲ, ನಾನು ಅದ್ರ ಬಗ್ಗೆ ಅಷ್ಟು ಇದು ಮಾಡ್ಕೊಂಡಿರಲಿಲ್ಲ. ಯಾಕಂದ್ರೆ 6 ಮಂತ್ಸ್ ನಾಮಕರಣ ಟೈಮ್ನಾಗ ಮಾಡಿಸ್ಬೇಕನ್ನೋದಿತ್ತು ನಮಗೆ. ನಾನು ನಮ್ಮ ಯಜಮಾನ್ರಿಗೂ ಕೂಡ ಹೇಳಿದ್ದೆ, ಅವರು ಕೂಡ ಆವಾಗ ಮಾಡ್ಸೋಣ ಅಂದಿದ್ರು. ಸೊ ಇದನ್ನು ನಾವು ಅವರು ನಮಗೆ ನಾಮಕರಣ ದಿನಾನೇ ಕೊಡ್ತೀನಿ ಅಂದಿದ್ರು. ನಮ್ಗೆ ಅವಾಗ ಒಂದು ಸ್ವಲ್ಪ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಬಟ್ ಆದರೂ ಅವರು 15 ದಿನ ಅಷ್ಟೇ ಇತ್ತು ಅವ್ರ ಕಡೆ ಟೈಮು, ಅದ್ರೊಳಗೆ ಮಾಡಿಕೊಟ್ಟಿದ್ರು. ಇವ್ರು ನಮ್ಮ ಹಸ್ಬೆಂಡ್ ಹೋಗಿ 9 ಗಂಟೆ ಒಳಗೆ ಹೋಗಿ ಅದನ್ನು ತೊಗೊಂಡು ಬಂದಿದ್ರು. ಆವಾಗ ನಮ್ಮ ಮನೆಯೊಳಗಿರೋಂಥ ಅಮ್ಮಾರೆಲ್ಲರೂ ಬಂದಿದ್ರಲ್ಲ, ಸೊ ಮಮ್ಮಿ, ಆಂಟಿ ಮತ್ತು ಅಮ್ಮಾರ ಜೊತೆ ಎಲ್ಲ ಅದನ್ನು ಆಂಟಿಯರ ಜೊತೆ ಅದನ್ನು ಇದು ತೆಗಿಸಿ ಈ ಥರ celebration ಥರ ಮಾಡಿದ್ವಿ. ಮಸ್ತ್ ಬಂದಿತ್ತು. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ, ನಿಮಗೇನಾದರೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕನ್ಸಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thanks for watching.